Biggboss ಮನೆಯಲ್ಲಿ ಅಳಿವು ಉಳಿವಿಗೆ ಹೋರಾಟ. ನಾಮಿನೇಷನ್ ಬಿಸಿ ಮನಸ್ಸು ಕೆಡಿಸಿದೆ. ನಾಮಿನೇಷನ್ ಮಾಡೋ ಭರದಲ್ಲಿ ಗಿಲ್ಲಿನ ದೂರಿದ್ಯಾಕೆ ರಕ್ಷಿತಾ? ರಘುನ ಅಭಿಷೇಕ್ ಡೈರೆಕ್ಟ್ ನಾಮಿನೇಟ್ ಮಾಡಿದ್ದು ಎಷ್ಟು ಸರಿ? ಎಸ್, Biggboss ಮನೆಯಲ್ಲಿ ಹೊಸ ವಾರದ ಆರಂಭ. ಈ ವಾರ ಮನೆಯ ಕ್ಯಾಪ್ಟನ್ ಆಗಿದ್ದಾರೆ ಅಭಿಷೇಕ್. ಎಂದಿನಂತೆ ವಾರದ ಮೊದಲ ದಿನ ನಾಮಿನೇಷನ್ ಡೇ. ಆದ್ರೆ ಈ ಬಾರಿ Biggboss ನಾಮಿನೇಷನ್ಗೆ ಕೊಟ್ಟ ಆಕ್ಟಿವಿಟಿ ವಿಭಿನ್ನವಾಗಿತ್ತು. ನಾಮಿನೇಟ್ ಮಾಡುವವರ ಬಟ್ಟೆ ಒಗೆದು ಕಾರಣ ಕೊಟ್ಟು ನಾಮಿನೇಟ್ ಮಾಡಬೇಕಿತ್ತು. ತಮ್ಮ ಬಟ್ಟೆನ ಸಿಟ್ಟಲ್ಲಿ ಕುಕ್ಕುವಾಗ ನಾಮಿನೇಷನ್ ಬಿಸಿ ಹೆಚ್ಚಾಗಿತ್ತು. ಧ್ರುವಂತ್, ಅಶ್ವಿನಿ, ಜಾಹ್ನವಿ ನಡುವೆ ಮನಸ್ತಾಪ ಹೆಚ್ಚಾಯಿತು. ಇನ್ನು ರಕ್ಷಿತಾ ಕಾವ್ಯ ಹಾಗೂ ಗಿಲ್ಲಿನ ನಾಮಿನೇಟ್ ಮಾಡೋಕೆ ಕೊಟ್ಟ ಕಾರಣ ಸಮಂಜಸ ಅನ್ನಿಸ್ಲಿಲ್ಲ. ಕಾವ್ಯ ಅಶ್ವಿನಿಗೆ ಕೊಟ್ಟ ಅಟೆನ್ಷನ್ ಸೀಕರ್ ಅನ್ನೋ ಸ್ಟೇಟ್ಮೆಂಟ್ಗೆ ಕಾವ್ಯನ ನಾಮಿನೇಟ್ ಮಾಡಿದ್ದು ಸಿಲ್ಲಿ ಅನ್ನಿಸ್ತು. ಆನ್ ಸ್ಪಾಟ್ ಗಿಲ್ಲಿ ಹೆಸರು ಹೇಳಬೇಕಾಯ್ತು ಅಂತ ಮತ್ತೊಬ್ಬರ ವಿಷಯಕ್ಕೆ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಕೂಡ ಸರಿ ಅನ್ನಿಸ್ಲಿಲ್ಲ. ಗಿಲ್ಲಿನ ನಾಮಿನೇಟ್ ಮಾಡೋಕೆ ರಕ್ಷಿತಾಗೆ ಬೇರೆ ಯಾವ ಕಾರಣಗಳು ಇರ್ಲಿಲ್ಲ. ನಾಮಿನೇಟ್ ಮಾಡ್ಲೇಬೇಕಲ್ಲ ಅನ್ನೋ ಕಾರಣಕ್ಕೆ ಗಿಲ್ಲಿನ ನಾಮಿನೇಟ್ ಮಾಡಿದ್ದು ಅನ್ನೋದು ಸ್ಪಷ್ಟವಾಗಿತ್ತು. ಇನ್ನು ಅಭಿಷೇಕ್ ಕ್ಯಾಪ್ಟನ್ಸಿ ಪವರ್ ಇಂದ ರಘುನ ನೇರವಾಗಿ ಮನೆಯಿಂದ ಆಚೆ ಹೋಗೋಕೆ ನಾಮಿನೇಟ್ ಮಾಡಿದ್ರು. ಇದರಿಂದ ರಘು ನಾಮಿನೇಟ್ ಮಾಡೋ ಅವಕಾಶ ಕೂಡ ಕಳ್ಕೊಂಡ್ರು. ರಘು ತಮ್ಮ ಕ್ಯಾಪ್ಟನ್ಸಿನ ಎರಡನೇ ಬಾರಿಯೂ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರು. ಅದರ ಜೊತೆಗೆ ಮನೆಯ ಕೆಲಸ, ಟಾಸ್ಕ್ ಎಲ್ಲದರಲ್ಲೂ ರಘು ಪಾಲು ಜಾಸ್ತಿನೇ ಇತ್ತು. ಆದ್ರೂ ಅಭಿಷೇಕ್ ಯಾರಿಗೋ ಫೇವರ್ ಮಾಡೋಕೆ ಹೋಗಿ ರಘುನ ಆಯ್ಕೆ ಮಾಡಿದ್ರು ಅನ್ನಿಸ್ತು. ಅಶ್ವಿನಿ ಅಭಿಷೇಕ್ಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಮಾಡಿದಾಗಿನಿಂದ ಅಭಿಷೇಕ್ ಅಶ್ವಿನಿಗೆ ಫೇವರ್ ಆಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಅಶ್ವಿನಿನ ಮೆಚ್ಚಿಸೋಕೆ ರಘುನ ನಾಮಿನೇಟ್ ಮಾಡಿದ್ರಾ ಅನ್ನೋ ಅನುಮಾನ ಕೂಡ ಇದೆ. ಏನೇ ಆಗ್ಲಿ, ನಾಮಿನೇಷನ್ ಮುಗ್ದಿದೆ. ಮತ್ತೆ ಈ ವಾರದ ಕ್ಯಾಪ್ಟನ್ಸಿ ಟಾಸ್ಕ್ ಇನ್ನೇನು ಶುರುವಾಗತ್ತೆ. ತಮ್ಮನ್ನ ಉಳಿಸಿಕೊಳ್ಳೋಕೆ ಆಟ ಆಡಿ ಯಾರು ಕ್ಯಾಪ್ಟನ್ಸಿ ಓಟಕ್ಕೆ ಆಯ್ಕೆ ಆಗ್ತಾರೆ ಕಾದು ನೋಡೋಣ.